ಶಾಂಭವಿ, ಬೆಳಗ್ಗೆದಿಂದ ಗಣರಾಜ್ಯೋತ್ಸವ ಆಚರಣೆ ಆತ. ತಿರ್ಗ್ಯಾಡ್ ಬಂದು ಬೆಳಿಗ್ಗೆ ಐದರಿಂದ ಕೆಲಸ ನಡ್ದೈತಿ. ಎದ್ದಾಗಿಂದ ಕಾಲಿಗೆ ಚಕ್ರ ಕಟ್ಕೊಂಡಂಗೆ ಆಗೈತಿ. ಮತ್ತೇನು ತೆಗದಿ? ತೋರಿಸ್ಬೇಕಾಗ್ತದ ಅದು ಚಕ್ರ. ಈಗ ಮತ್ತೇನು ಆಟ ತೆಗ್ದಿ?
ಆಟ ತೆಗ್ದಿ.
ಹಾಂ, ಟೈಮ್ ಟ್ವೆಲ್ ಆಗ್ಯದ. ಇವತ್ತು ರಿಪಬ್ಲಿಕ್ ಡೇದ ಸ್ಪೆಷಲ್ ದಿನ ಇದೆ. ಶಾಂಭವಿದು ಇವತ್ತು ರಜೆ ಇದೆ. ಹೋಗ್ತಾ ಇದೀವಿ. ಶಾಂಭವಿದ ಸ್ವಲ್ಪ ಎಲ್ಲ ಗುಳಿ ಆಗ್ತಾ ಇದಾವ ಮತ್ತು ಅದ ಇದಾವ. ಆಮೇಲೆ ಸ್ವಲ್ಪ ಕಲಿಗಳು ಬೀಳ್ತಾ ಇದಾವ. ಪಾಪ ಕೈ ಹಚ್ಚಲ್ಲ ಏನಿಲ್ಲ. ನಿಮಗೂ ಗೊತ್ತಾದ ಕೈ ಹಚ್ಚಲ್ಲ ಅಂತ, ನೀವು ಬೇರೆ ಎಲ್ಲ. ಅದಕ್ಕೆ ಈಗ ನಗೋ ಚಾಲು ಆತ್ ನೋಡಿ, ಕುಲ್ ಕುಲ್. ಅದಕ್ಕೆ ಈಗ ನಾವು ಅವ್ರ ಸರ್ ಅವರು ಗಜಾನನ್ ಸರ್ ಅವರು ಅವರ ಅವರಿಗೆ ಚಿನ್ನು ಮೆಸೇಜ್ ಮಾಡಿದರು. ಅವ್ರ ಸರ್ ಅಂದರು ಬರ್ರಿ ಇವತ್ತ ಅಂತ ಹೇಳಿ. ನನಗೆ ಸಾಯಂಕಾಲ ಜುಂಬಾ ಕ್ಲಾಸ್ ಐತಿ, ಅದ್ರ ಸಲುವಾಗಿ ನಾನು ಬೆಳಿಗ್ಗೆ ಬೇಗ ಹೋಗಿ ಬರೋಣ ಅಂತ ಹೇಳಿ ಈಗ ರೆಡಿ ಆಗಿದ್ದೀನಿ. ನಿಜ ಹೇಳ್ಬೇಕಂದ್ರೆ ಈಗಂತೂ ಕಣ್ಣಾಗ ಇಷ್ಟು ಕೆಟ್ಟ ನಿದ್ದೆ ಬಂದೈತಲ್ಲ
ಮಕ್ಕೊಂಬಿಡಮ್ಮ, ನಾ ಮತ್ತಪ್ಪ ಹೋಗ್ಬರ್ತೆ.
ನೋಡಿ. ಬೈದ್ಲು ನೋಡಿ, ಅವಾಗಿಂದ ರೆಡಿ ಮಾಡ್ಸ್ಯಾಳ. ಅಮ್ಮ ನಿಂದು ತೋರ್ಸೋದೈತಿ ಕೂದ್ಲಾದ ಏನೇನಾಗತ್ತ ಅವತಾರ ನೋಡೋದು ಕೂದ್ಲ ಅಂತ ಅಂದಾಳ. ಮತ್ತೀಗ ಹೋಗಮ್ಮ ಮಲ್ಕೊಳಗಂತ ಇದ್ದಾಳೆ.
ನಾನ್ ನಿಂದಿಷ್ಟು ಹ್ಯಾಂಗ್ ಫೋನ್ ನಾ ಎಲ್ಲೂ ನೋಡಿಲ್ಲ.
ಹ್ಯಾಂಗಲ್ಲ ಅದ, ನೆಟ್ವರ್ಕ್ ಕಮ್ಮಿ ಅದ. ನೆಟ್ವರ್ಕ್ ಕಮ್ಮಿ ಇದ್ದಾಗ ರೌಂಡ್ ತಿರುಗ್ತೈತೆ. ಪಾಪ ಚಿನ್ನು ಏನೋ ಮ್ಯಾಲೆ ಮಾಡ್ಕೋ ಕೆಲಸ ತೆಗ್ದಿದ್ರು ಅವ್ರು. ಕೆಲಸ ಮಾಡ್ಕೊ ಕೂತಿದ್ರು. ಮತ್ತು ಅದ್ರೊಳಗೆ ನಾವು ಕರೆದ್ವಿ, ದನ್ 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 ಓಡ್ ಬಂದಿದ್ರು. ನಮ್ಮ ಕೈ ಒಳಗಿನ ಆಟಿಕೆ ಸಮಾನ ಆದಂಗೆ ಆಗ್ಬಿಟ್ಟಾರ ಅವ್ರು. ಆ ಕಡೆ ಟುಣ್ ಟುಣ್ ಓಡಂದ್ರೆ ಆ ಕಡೆ ಟುಣ್ ಟುಣ್ ಓಡ್ತಾರು. ಈ ಕಡೆ ದೋತ್ರ ಕಟ್ಕೊಂಡು ದೋತ್ರಾದ ವಿಡಿಯೋ ಮಾಡಂದ್ರೆ ದೋತ್ರಾದ ವಿಡಿಯೋ ಮಾಡ್ತಾರೋ. ಆ ಕಡೆ ಹೋಗಿ ಪಟ್ಕ ಕಟ್ಕೊಳಗಂದ್ರೆ ಪಟ್ಕ ಕಟ್ಕೋತಾರೋ. ಈ ಕಡೆ ಹೋಗಂತಂದ್ರೆ ಈ ಕಡೆ ಹೋಗ್ತಾರೋ, ಆ ಕಡೆ ಬಾ ಅಂದ್ರೆ ಆ ಕಡೆ ಬಾ ಬರ್ತಾರೋ. ಮತ್ತು ಇದು ಹೊಸ ಅಂಗಿ, ಇದು ಹೊಸ ಅಂಗಿ ಏನು ಅಂತಾರೋ. ಈಗ ಅವ್ರಿಗೆ ಕಣ್ಣ ಇಷ್ಟು ಕೆಟ್ಟ ನಿದ್ದೆ ಬಂದೈತೆ. ಖರೆ ಏನು ಏನು ಮಾಡೋದು ಅನಿವಾರ್ಯ ಐತೆ. ನನಗೂ ಹಂಗಾಗೈತೆ ಪರಿಸ್ಥಿತಿ. ಖರೆ ಏನು ಮಾಡೋಕ್ಕಾಗಲ್ಲ, ನಮ್ಮ ಕರ್ತವ್ಯಗಳು ನಿಭಾಯಿಸ್ಬೇಕಾಗ್ತೈತಿ. ಫುಲ್ ಮತ್ತು ಎಲ್ಲ ಬೆಡ್ರೂಮ್ ಎಲ್ಲ ಬಟ್ಟೆ ಇಟ್ಟು ಫುಲ್ ಬೆಡ್ ಮತ್ತು ಬೆಡ್ರೂಮ್ ಎಲ್ಲ ಅವತಾರ ಬಿಗಡಾಸಿ ಐತಿ ನಮ್ದಂತೂ ಪೂರ್ತಿ. ಈಗೆಲ್ಲ ತೆಗೆದಿಡ್ಬೇಕು ಇದೆಲ್ಲ, ಮತ್ತು ಒಂದು ಜಾಗ ಹಚ್ಚಬೇಕು. ಒಂದು
ಅವು ಅಲ್ಲಿ ಮತ್ತೆ ಹೋಗಿ ಬರಲು ಬೇಸಿ ನಡೀತೈತಿ.
ಒಂದು ಕಾರ್ಯಕ್ರಮ ಮುಗಿದ ತಕ್ಷಣ ಒಂದು ಕಾರ್ಯಕ್ರಮ ಇರ್ತದೆ ನಮ್ದು. ಒಂದು ತಯಾರಿ ಮುಗಿದ್ಮೇಲೆ ಇನ್ನೊಂದು ತಯಾರಿ. ಮತ್ತು ಈಗ ಫ್ಲ್ಯಾಗ್ ಇವತ್ತು ಫ್ಲ್ಯಾಗ್ ಸಲುವಾಗಿ ಬೆಳಿಗ್ಗೆ ಬೇಗ ಎದ್ದು ಎದ್ದು ಹೋಗಿದ್ದು. ಬಂದಮೇಲೆ ಬಂದ್ಲು ಹೋಗೋಣ ನಡೀರಿ ಅಂತ ಆಯಿತು, ಚಲೋ ಆಯ್ತು. ಈಗ ಜಾಮ್ ಆಗೈತಿ. ಮತ್ತು ಆ ಕಡೆ ಬೇರೆ ರೋಡಿಗೆ ಬಂದ್ವಿ ನಾವು.
ಗಾಡಿ ತೋರಿಸಲ್ಲ.
ಬೇರೆ ರೋಡಿಗೆ ಬಂದು ಇಲ್ಲಿ ಕಾರ್ ನಿಲ್ಸಿದ್ದು. ಚಿನ್ನು ಇಳ್ಯಾತಾರ ಸಾವಕಾಶ.
ಬ್ಯಾರೆ ರೋಡಲ್ಲ, ಅದ ರೋಡ್ ಐತಿ.
ಮತ್ತು ಅಲ್ಲಿ ಮುಂದೆ ನಾವು ಟರ್ನ್ ಮಾಡ್ಬೇಕಾಗ್ತದಲ್ಲ.
ಇಲ್ಲಿ ಇದ ಸ್ಟ್ರೇಟ್ ರೋಡ್ ಮೇಲೆ.
ಹ್ಞೂ ಎಲ್ಲ ಓಲ್ಡ್ ಮನಿ ತೋರಿಸ್ತಾ ಇದಾರೆ ಚಿನ್ನ. ಇದೆಲ್ಲ ಹಳೇದಲ್ಲ ಮೊದ್ಲಿಂದೆಲ್ಲ. ಸರಿ, ಹಾ ಹಾ ಹಂಗ್ ಬರೋದು ಹಿಂಗ್ ಬಂದೇವಿ ನಾವ. ದೇವಸ್ಥಾನ ಗುಡಿ ಅಲ್ಲಿ ಅದ. ಆಮೇಲೆ ಆಮೇಲೆ ನಿಲ್ ಫೋಟೋ ತೆಗಿ. ಚಿನ್ನು ಓಡಾತಾರ ನೀನ. ನಡೀರಿ ಹಾಸ್ಪಿಟಲ್. ಹಾಸ್ಪಿಟಲ್ ಬರೋದು ಅಂದ್ರೆ ಒಂದು ದೊಡ್ಡ ಖುಷಿ. ಹೋಗಿ ಬಂದು ಭೇಟಿಯಾಗಿ ಕುಂತಾಳ ನೋಡಿ ಶಾಂಭವಿ. ಮತ್ತು ಹಾಸ್ಪಿಟಲ್ ಕೆಲಸ ಮುಗೀತೀಗ. ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಮತ್ತೇನು ಬರ್ತಾ ಇದೆ ಇಲ್ಲಿ ಸಿಪಿಎಡ್ ಗ್ರೌಂಡ್ ಒಳಗೆ. ವಿನಾಯಕನ ಮಂದಿರ ಕಡೆನೂ ಫ್ಲಾಗ್ ಹಾಕಿದಾರ ಮತ್ತು ಬಲೂನ್ಸ್ಗಳು ಹೆಂಗ್ ಕಟ್ಟಿದಾರ ನೋಡಿ. ಇಲ್ಲಿ ಹಿಂಡಲ್ಗ ಒಳಗೆ ಫೇಮಸ್ ಐತಿ ವಿನಾಯಕನ ಮಂದಿರ. ಮಿಲ್ಟ್ರಿ ಅವ್ರದ್ದು ಅವ್ರದ್ದು ಐತಿ ಅದ ಭಾಳ ವರ್ಷ. ಇದು ಶಂಭು, ಏನಾದ್ರೂ ಬೇಕಾ ನಿಂಗೆ ಇಲ್ಲಿ? ಹ್ಮ್ ನೋಡಿ ಈಗ ತಗೋ. ಬಿಕಾನೇರ್ ಮಿಠಾಯಿ.
ನಾನು ಸರಿಯಾಗಿ ಊಟ ಮಾಡಿ ಹಾಕ್ಬೇಕು ಹುಡುಗರಿಗೆ, ಅಡುಗೆ ಮಾಡಿ ಹಾಕ್ಬೇಕು.
ಜಿಮ್ ಬಂತು ನಂದು.
ಶಾಂಭವಿ ಹೇಳ.
ಮನೆಗೆ ಬಂದ್ವಿ ಈಗ. ಚಿನ್ನಮ್ಮನು ವೈಟ್ ಹಾಕೊಂಡ್ ಬಂದಾರ. ಶಂಭು, ಇದೇನೇನೆಲ್ಲ ಇದೆಲ್ಲ ಸಂತಿ ಇಷ್ಟೆಲ್ಲ ಎಲ್ಲ ಹಿಂಗಿರ್ತದಲ್ಲ. ಆರೋಗ್ಯ ಸಲುವಾಗಿ ಅಷ್ಟೆಲ್ಲ ಮಾಡ್ಬೇಕಾಗ್ತೈತಲ್ಲ. ಒಂದು ಸಣ್ಣದಿದ್ದಾಗ ತೋರ್ಸ್ಕೊಂಬರ್ಬೇಕಲ್ಲ.
ಊಟ ಮಾಡಂತ ಹೇಳ್ಯಾರ ನೋಡು.
ನನಗೆ ಹೇಳ ಊಟ ಮಾಡಂತ ಹೇಳ್ಯಾರಂತ.
ಮ ರಾತ್ರಿ ಬೇಗ ಮಕ್ಕೋದಂತ ಹೇಳ.
ಈಗೆಲ್ಲ ವಿಡಿಯೋ ನೋಡೋರೆಲ್ಲ ನಿನಗೆ ಹೇಳತ್ತಾರ. ಇಲ್ಲಿ ಹಾಸಿಗ್ಯಾಗ ಈ ಹಾಕ್ತಾರ ಒಂದಾತು ಎರಡಾತು ರಾತ್ರಿ.
ಯಾರು ಒಂದ್ ಎರಡು ಆಗತೈತಿ, ಹನ್ನೊಂದಕ್ಕನ್ನ ಮಕ್ಕೋ.
ಆ ಮೊಬೈಲೇನು ಹಚ್ಚೋದು, ನಿನ್ನ ಮೊಬೈಲೇನ. ಟೈಮ್ ಎರಡು ಗಂಟೆ ಆಯಿತು, ಬಂದ್ವಿ ನಾವು. ಊಟ ಮಾಡಬೇಕೀಗ. ಅಪ್ಪಗೂ ಫೋನ್ ಹಚ್ಚಿದ್ವಿ, ಆರಾಮದಾನಂತ, ಸ್ವಲ್ಪ ಊಟಕ್ಕೆ ಹೋಗ್ತಾ ಇದ್ದಾನಂತ. ಇದೆಲ್ಲ ತೆಗೆದಿರ್ತೀನಿ. ಮತ್ತು ಬಟ್ಟೆ ಅದು ಚೇಂಜ್ ಮಾಡಬೇಕು. ಒಂದು ಸ್ವಲ್ಪ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಮತ್ತೇನೇನು ವಿಡಿಯೋಗಳು ಮಾಡೋದೆಲ್ಲ ಮಾಡ್ಕೋತೀನಿ. ಮತ್ತು ನನ್ನ ಫೋನಲ್ಲಿ ಮೋಸ್ಟ್ಲಿ ಕಾರ್ ಒಳಗೆ ಬಿಟ್ಟು ಬಂದೆ ಅನ್ಸತೈತೆ ನಂಗೆ. ಶಂಭವಿ, ನನ್ನ ಫೋನ್ ಕಾರ್ ಒಳಗೆ ಬಿಟ್ಟು ಬಂದೆ ನಾವು. ಉದಯ ಅಭಿಮಾನಿಗಳೇ, ಶುರು ಆಯಿತು ಮತ್ತು ರಜೆ ಮುಗೀತು. ಶಾಂಭವಿ, good morning. ಏಳು ಸೆವೆನಾಗೆ ಟೈಮ್ಮ. ಏಳು ಗಂಟೆ ಆಗ್ಲಿಕ್ಕೆ ಬಂದದ. ಚಾಯ್ ರೆಡಿ ಆಗ್ತಾಯಿದೆ ಮುಂಜಾನೆ ಮುಂಜಾನೆ. ನುಗ್ಗೆಕಾಯಿ ಸಾರು ಮಾಡಿದ್ದು, ಸಾರು ಕುದೀತಾ ಇದೆ ಇಲ್ಲಿ. ನುಗ್ಗೆಕಾಯಿ ಸಾರು ಮಾಡಿದ್ದೀವಿ ನಿನ್ನೆ. ಮತ್ತು ಹಾಲು ಕಾಸ್ತಾ ಇದ್ದೀನಿ.
ಮತ್ತು ಹಲ್ಲದು ಉಜ್ಜಿಕೊಂಡು ಮಾಡಿಕೊಂಡು ಆಮೇಲೆ ನೀರು ಕುಡಿದು ಚಾಯ್ ಕುಡಿದು ಮತ್ತೆ ನಿಮ್ಗೆ ಸಿಗ್ತೀನಿ ನಾನು. ಡಬಾದು ಕಟ್ಟೋದಿದೆ ಇವತ್ತು. ಅಪ್ಪು ನಿನ್ನೆ ಬೆಳಿಗ್ಗೆ ಡ್ಯೂಟಿಗೆ ಹೋಗಿದ್ದವ, ಹಾಲ್ಟಾಗ ಅಲ್ಲೇ ಅದಾನ. ಇವತ್ತು ಎಷ್ಟು ಗಂಟೆಗೆ ಬರ್ತಾನೆ ನೋಡೋಣ, ಡಬಾದು ಕೇಳೋಣ ಒಂದು. ಎಲ್ಲ ಗ್ಯಾಸ್ ಕಟ್ಟಿ ಮೇಲಿನ ಪಾತ್ರೆ ಅದು ಎಲ್ಲ ಹೊರಗಿಟ್ಟು ಪಾತ್ರೆ ಎಲ್ಲ ಹಚ್ಕೊಂಡು ಕೆಲಸಗಳು ಅದಾವ ಶುರು ಆಯಿತು. ಮುಂಜಾನೆ ಮುಂಜಾನೆ ಎದ್ದ ಕೂಡಲೇ ಇಷ್ಟಾದರೂ ನಾನು ಮಾತಾಡೋಕೆ ನಿಮ್ಮ ಜೊತೆ ಟೈಮ್ ಸಿಗ್ತದೆ ಅಂತ ಖುಷಿ ಆಗ್ತದೆ. ಈಗ ಪಟ್ ಪಟ ಕೆಲಸ ಮಾಡೇ ಮತ್ತೆ ಸಿಗ್ತೀನಿ ನಿಮಗೆ.
ವಿಡಿಯೋ ಐತಿ, ಆಮೇಲೆ ಮಾತಾಡ್ತೀನಿ.
ಇದು ಹಾಸ್ಪಿಟಲ್ ದಿನ ಶುರು ಆಗ್ತದೆ. ಶಾಂಭವಿ ತಿಂಡಿ ನೋಡೋದಲ್ಲಿ ನಮ್ದೆಲ್ಲ ಚಪಾತಿ ಮಾಡ್ತಾ ಇದೀವಿ. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ ಚಪಾತಿ ಕೆಲಸ ನಡ್ದದ. ಮತ್ತೆ ಅಪ್ಪು ಡಬಾ ಕಳ್ಸಿಕೊಡೋದೆ ಸಮ್ಮು ಕಡೆ. ಇದೇನು ಶಾಂಭವಿಗೆ ಕಾಳು ನೆನ್ಸೋದು ಹೇಳ್ಕೊಡತ್ತ ಅಕ್ಷರಾಗ ಶಾಂಭವಿ. ಅದು ನೋಡೋಣ ಯಾವ ರೀತಿ ಮಾಡ್ತಾಳ, ಕೆಲಸ ಸಕ್ಸಸ್ ಆಗ್ತೈತಿ ಇಲ್ಲಿ ಗೊತ್ತಿಲ್ಲ. ಚಿನ್ನು ಅಂತೂ ರೆಡಿ ಆಗ್ಯಾರ, ಅಲ್ಲೆಲ್ಲ ತಯಾರದ ಡೈನಿಂಗ್ ಟೇಬಲ್ ಮೇಲೆ. ಬೆಳಿಗ್ಗೆ ಬೆಳಿಗ್ಗೆ ಎದ್ಕೂಡ್ಲೆ ನೋಡ್ರಿ. ನಿನ್ನೆ ಡಾಕ್ಟ್ರು ಭಾಳ ಖುಷಿ ಆದರು, ಅವಳೆಲ್ಲ ಹೆಲ್ತ್ ಬಗ್ಗೆ ಕಾಳಜಿ ತಗೋತಾಳ ಅಂತ ಹೇಳಿ ಶಾಂಭವಿದ ಹೇಳ ಅಂತಲೇ ಎಲ್ಲ ಕಾಳು ಫೈಬರ್ ಮೊಳಕೆ ಕಾಳೆಲ್ಲ ತಿಂತಾಳ ಅಂತ ಹೇಳಿ ಎಲ್ಲ ಚಲೋ ಆಯಿತು, ಚಲೋ ಮೇಂಟೈನ್ ಮಾಡ್ಯಾಳ. ಮತ್ತು ಹೊಟ್ಟೆ ತುಂಬ ಊಟ ಮಾಡಬೇಕು ಅಂತ ಹೇಳಿ ವೇಟ್ ಜಾಸ್ತಿ ಮಾಡ್ಕೋಬೇಕಂತ ಹೇಳ್ಯಾರ ಅವಳಿಗೆ. ಅದಕ್ಕೆ ಈಗ ಈ ಕೆಲಸ ಅಕ್ಷರ ಕಲ್ಸತಾಳ. ಓ ಹಾಂ, ಮತ್ತು ಈ ರೀತಿಯಲ್ಲಿ ಆಮ್ಲೆಟ್ ದಿನಾಲು ಒಂದು ಆಮ್ಲೆಟ್ ತಿನ್ನಕ್ಕಿದಾಳ. ಉಪ್ಪು ಹಾಕಿದ್ದು ಐತಿದ. ಮತ್ತು ಹಾಲು ಬಂತಲ್ಲಿ. ಬಾ ದುಧಾಚ ಕಿಟ್ಲಿ घेऊन ये सकू. ಇದು ಸಾರಿದೆ, ಹಲಸು ನುಗ್ಗೆಕಾಯಿ ಸಾರು. ಇದು ಹೆಸರು ಕಾಳು ಪಲ್ಯ ಅಪ್ಪು ಸಲುವಾಗಿ ಮಾಡೈತಿ ಡಬಾಗ, ಆಮೇಲೆ ಸೊಂಪು ಮಾಡೈತಿ. ಮತ್ತು ಇಲ್ಲಿ ಅನ್ನ ತೆಗೆದಿಟ್ಟಿದ್ದೀವಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದ ಕೂಡಲೇ. ಬಾತೆ ಗೆಟ್ಲಿ ಕಿಟ್ಲಿ. ಮತ್ತು ಮೆತ್ತಿ ಸೊಪ್ಪು ಅದ, ಶೇಂಗಾ ಅದಾವ ಇಲ್ಲಿ ರೆಡಿ ಅದ. ಮತ್ತು ನಿನ್ನೆ ಕೊಟ್ಟಿದ್ದ ರೋಸ್ ಈ ರೀತಿ ಇಟ್ಟು ಇಟ್ಬಿಟ್ಟಿದ್ದೀವಿ ನೋಡಿ. ಅದು ಹಾಕಿ ಇಷ್ಟ ಆಗ್ತದೆ ನಮಗೆ ಭಾಳ. ಹಿಂಗೆ ರೋಸ್ ಅಂದ್ರೂ ಭಾಳ ಇಷ್ಟ ಆಗ್ತದೆ. ಕೆಂಪು ಕಲರ ಎಷ್ಟು ಚಂದ ಕಾಣಿಸ್ತಾ ಇದೆ ಇಲ್ಲಿ. ಆಮೇಲೆ ಚಿಕ್ಕೋನಂತೂ ಕರಿತಾ ಇದ್ದಾವೆ, ಬರ್ರಿ ಬರ್ರಿ ತಿನ್ ಬರ್ರಿ ಅಂತ. ಕರಿ ಯಾರೂ ತಿನ್ನಕ್ಕೆ ತಯಾರಿಲ್ಲ ಮನೆ ಒಳಗೆ. ಚಿನ್ನುಗೆ ಬೇಕಾಗಿದ್ದು ಕರಿ ಚಿನ್ನು ಕೊಡಲ್ಲ. ಎಲ್ಲ ಫ್ರಿಜ್ ಅಂತೂ ಫುಲ್ ತುಂಬಿ ಬಿಟ್ಟೈತಿ.
ಇದ್ರೊಳಗೆ ಫುಲ್ ನೀರು ತುಂಬಿದೆ.
ಹಾಂ, ಹೇಳಲ್ಲಿ ಅವಳಿಗೆ.
ಟೈಮ್ ಒಂಬತ್ತು ಹದಿನೈದು ಆಗೈತಿ. ಅಪ್ಪುನ್ ಡಬ್ಬ ಎರಡೆರಡು.
ಲಾಂಗ್ ಟೈಮ್ ಹೇಳ್ಬಾರ್ದು, ಲಾಂಗ್.
ಇದೆಷ್ಟು ಅದ?
ಫೋನ್.
ಮುಂದಿಟ್ಟೇರಿ.
Nine thirty.
ಎರಡು ನಿಮಿಷ ಇದು ಅಂದ್ರೆ ಒಂದು ಐದು ನಿಮಿಷ ಮುಂದೈತಿ. ಚಲೋ ಮಾಡ್ಯಾರಲ್ಲ ಮುಂದಿಟ್ಟೆ.
ಚಪ್ಪಲ್ಸ್ ಕೊಡ್ತೀನಿ, ಬ್ಯಾಗ್ ತಗೊಂಡು ತಳಗ್ ಮ್ಯಾಲೆ ಇಳೋದು.
ಯಾವ್ದು ಹಾಕೋತಿ? ಹೌದು, ಬಗ್ಗಾಕ ಅದ ಅದ ಅದು ವಜನ ಐತ್ಲ ಅಲ್ಲ ಮತ್ತು ಶೂ ಶೂಸು ತೊಳ್ಯಾಕ ಕೊಟ್ಟೈತಿ ನೋಡಿ.
ನಾ ಎಲ್ದೆ ಬಡ್ಕೊಳ್ಳು.
ಸ್ವಚ್ಛ ಆಗೈತ್ಲ. ಬಾತ್ರೂಮ್ ತೊಳ್ಯಾಕನು ಒಪ್ಕೊಂಡ್ಲ. ಪ್ರತಿ ವಾರಕ್ಕೆ ಒಂದ್ಸಲ ಐದುನೂರು ರೂಪಾಯಿ, ನಾಲ್ಕು ಬಾತ್ರೂಮ್. ಚಲೋ ಆಯ್ತು ಅದೊಂದು. ಅಪ್ಪ ನೋಡಿಲಿ, ಸಮೂಹ ಹೊಡಿ ಅನ್ನತ್ತಾರಪ್ಪ. ಇಲ್ಲಪ್ಪ ನೀನು ಬಾಯ್ ಮಾ, ಡಬ್ಬ ಕೊಡ್ರಿ ಅಲ್ಲಿ ಅಪ್ಪುಗ. ಹಾಂ, ನಾ ಫೋನ್ ಮಾಡಿ ಹೇಳ್ತೇನೆ. ಆಯ್ತು, ಒಂಬತ್ತುವರೆ ತಿಂಡಿ ಮಾಡ್ಕೋತೇವೆ. ಅಕ್ಷರ ಏನಿದೆ ಎಕ್ದಮ್ ತಯಾರಿ ಮತ್ತೆ ಓಡ್ತಾ ಇದ್ದೀರಾ ದಂದನ್ ಹಿಂಗ್ಯಾಕ?
ಇವತ್ತು ಕರೆಕ್ಟ್ ಮೂರು ತಿಂಗಳಾಯಿತು ನಮ್ಮ ಫಂಕ್ಷನ್ ಹೋಗೋದು.
ಹಾಂ.
ಮೂರು ತಿಂಗಳಾದ್ಮೇಲೆ ಈಗ ಆಲ್ಬಮ್, ಫೋಟೋ ಆಲ್ಬಮ್ ಫಂಕ್ಷನ್.
ಹಾಂ, ಹೌದಾ?
Siddu Bhat retirement function, office retirement ಫಂಕ್ಷನ್ದು photo ಈಗ ರೆಡಿ ಆಗ್ಯಾವ.
ಹಾಂ ಹಾಂ ಹಾಂ.
ಸೊ ಅವ್ರು ಬಂದಿದ್ದಾರೆ ಮತ್ತು ಅವ್ರು ಬೇರೆ ಕಡೆ ಹೋಗುವಾಗ ಅಂತ.
Okay okay.
So ಸ್ವಲ್ಪ ಸ್ಟಾರ್ಟ್ ಮಟ್ಟ ಬಂದು ತೊಗೊಂಡು ಅಂತ ಹೇಳ್ಯಾರ.
ಹೌದಾ, ಆಯಿತು. ನಾ ಕೇಳಿದೆ ಅಂತ ಹೇಳಿ ಭಾಳ ಧನ್ಯವಾದ ಅಂತ ಹೇಳಿ. ಯಾಕಂದರೆ ಎಡಿಟಿಂಗ್ ಮಾಡೋದು, ಫೋಟೋದ ಮಾಡೋದು ಅಷ್ಟು ಈಸಿ ಇಲ್ಲ. ಯಾಕಂದರೆ ನಾ ಮಾಡ್ತೇನಲ್ಲ, ನಾ ಅದ್ರೊಳಗಿಂದ ಒಂದು ಪೈಸಾ ಮಾಡಿದ್ರೆ ಅವ್ರು ಒಂದು ರೂಪಾಯಿ ಮಾಡ್ತಾರೆ. ನಿಜವಾಗ್ಲೂ ಮೆಹನತ್ ಭಾಳ ಇದೆ ಅದ್ರೊಳಗೆ.
ಮತ್ತೆ.
ಓಕೆ, ಆಯ್ತು, ಬೇಗ ಬಂದುಬಿಡಿ. ನೋಡಿ, ಫೋಟೋ ಆಲ್ಬಮ್ ತೊಗೊಂಬರಕ್ಕೆ ಹೋಗಿದ್ರು. ನಿಪ್ಪಾಣಿದಿಂದ ಫೋಟೋ ಆಲ್ಬಮ್ಗಳು ಬಂತು. ಏನು ತೊಗೊಂಬಂದ್ರವ ಇಷ್ಟು? ಛೀ ಛೀ ಛೀ, ಇದೇನ್ರಿ? ಯಾಕ್ರಿ ಮತ್ತು ಅನ್ನ? ಬಾಪ್ರೇ. ಎರಡು ಆಲ್ಬಮ್ ಬರೀ ನೋಡೋಣ ಇನ್ನೇನಾಗಿದೆ. ಹಾಂ, ಎಷ್ಟೊಂದು ತಿನ್ನಾಕ ತೊಗೊಂಬಂದ್ರವ. ಬಟರ್ ಮತ್ತು ಟೋಸ್ಟ್, ಶೇಂಗಾ ಲಾಡು, ಮತ್ತು ಇದು ಉರ್ದದ್ ಬಟ್ರ್ ಇದೆ. ಚಲೋ ಇರ್ತಾವೆ, ತೋರಿಸ್ತೀನಿ ಆಮೇಲೆ ತಿನ್ನುವಾಗ ನಿಮ್ಗೆ. ಇಷ್ಟು ಇರ್ತಾವ.
ಆಮೇಲೆ ಇದೊಂದು ಹಣ್ಣು ತೊಗೊಂಬಂದಿದ, ಆರೆಂಜ್. ಹ್ಞೂ ಹ್ಞೂ ಆ್ಯಪಲ್ ಅನಿಸ್ತಾ ಇದಾವೆ. ಆಲ್ಬಮ್ ಅಲ್ಲೇ ಅದ, ತಂದಿಲ್ಲ ಇನ್ನೂ ಒಳಗೆ.
ಹ್ಞೂ
ಆಲ್ಬಮ್ಗಳು ಅಲ್ಲೇ ಅದಾವ, ಕೊಡ್ರಿ.
ಹೌದು.
ಮತ್ತು ಪೇಪರ್ ಬಂತಾ ದಿನೇಶ್ ಅವ್ರದ್ದು?
ಅದು ಹೋಗಿ
ಹೋಗಿದ್ರ ಆ ಕಡೆ? ಅದು ಕೆಲಸ ಮುಗಿಸೇ ಬಿಟ್ರಿ? ಹಾಂ ಹಾಂ ಈಗ ಹೋಗಿ ಮಾಡ್ಕೊಂಡ ಬಂದ್ರಿ.
ರಿಟೈರ್ಮೆಂಟ್ ಫಂಕ್ಷನ್ದು ಎರಡು ಆಲ್ಬಮ್ ಆಗ್ಯಾವ.
ಎರಡು ಆಲ್ಬಮ್ಮ?
ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ ನಿಪ್ಪಾಣಿ ಖಡಕ್ಲಾಟ್ ಸಂಕೇಶ್ವರ್.
ಹಾಂ, ಮನೆಗೆ ಯಾಕೆ ಬರಲಿಲ್ಲ?
ಆಮೇಲೆ ಫೋಟೋ ಪ್ರಿಂಟ್ ಮಾಡಿಸಿದ್ದು ಸುಭಾಷ್ ಫೋಟೋ ಸ್ಟುಡಿಯೋ, ಕೊಲ್ಲಾಪುರ.
ಹೌದಾ, ಅಲ್ಲೂ ಸುಭಾಷ್ ಫೋಟೋ ಸ್ಟುಡಿಯೋ ಅದನ ಕೊಲ್ಹಾಪುರ ಒಳಗೂ?
ಇವ್ರದ್ದು ಐತೆ.
ಇವ್ರದ್ದು ಐತೆ.
ಹ್ಞೂ, ಕೊಲ್ಲಾಪುರ ಕೊನೆಯವ್ರು ಐತೆ.
ಹ್ಞೂ ಹ್ಞೂ ಹಾಗೇ ಬಿಟ್ಟು ನಾವು ರೆಡಿ ಆಗಿದ್ದೀವಿ ಈಗ. ಫೋಟೋ ಸಹಿತ ನೋಡೋಕ್ಕಾಗಿಲ್ಲ, ಈಗ ಬಂದ್ಮೇಲೆ ನೋಡ್ತೀವಿ. ಇವತ್ತು ನಮ್ಮ ಕಾಲನಿ ಒಳಗೆ ನಮ್ಮ ನೇಬರ್ ಅವರು ಸ್ಪೆಷಲ್ ಚಿನ್ನು ಬಂದು ಹೇಳ ಬಂದ್ರೆ ನೋಡಿ ಹೇಳಾಕ. ಈಗ ರೀ ಏನಿದೆ ಇವತ್ತು?
ಅಮ್ಮ ತಾಯಿ ದೇವಿ ಎಲ್ಲಮ್ಮ ಅವ್ರದ ಪಡ್ಡಲಿಗೆ ತುಂಬಿಸುವಂಥ ಕಾರ್ಯಕ್ರಮ ನಮ್ಮ ನೆರೆಹೊರೆಯವರು.
ಹಾಂ, ಅವರು ಆಯ್ತು ತಗೊಳ್ಳಿ, ಈಗ ಅಮ್ಮ ಒಂದು ಸ್ವಲ್ಪ ಬಟ್ಟೆ ಇದು ಚೇಂಜ್ ಮಾಡಿ ಆಮೇಲೆ ನಿಮ್ಗೆ ಸಿಗ್ತೀವಿ. ಸದ್ಯಾಗ ಮತ್ತೆ ಜುಂಬಾಗದು ಹೋಗೋದೈತಿ. ಈ ಸ್ಮಾಲ್ ವಿಡಿಯೋನ ನಾನು ಅಷ್ಟ ಅವ್ರ ಫಂಕ್ಷನ್ ಏನಿದೆಯಲ್ಲ ಅಷ್ಟ ಒಂದು ಸಣ್ಣ ವಿಡಿಯೋ ಕ್ಲಿಪ್ ಮಾಡಿ ಅವರಿಗೆ ರೆಡಿ ಮಾಡಿ ಕಳ್ಸಿಕೊಡ್ತೀನಿ. ಹೋಗಿ ಎಷ್ಟು ಚೆನ್ನಾಗೆಲ್ಲ ಪೂಜೆ ಮಾಡ್ಕೊಂಡಿದ್ದಾರೆ, ಅವ್ರ ಕಡೆ ಇರ್ತದೆ ಯೂಟ್ಯೂಬ್ ಒಳಗೆ, ಯಾವಾಗ ಬೇಕು ಅವಾಗ ನೋಡ್ತಾರೆ. ಮತ್ತು ಆಮೇಲೆ ಮತ್ತೆ ನಿಮ್ಗೆ ಸಿಗ್ತೀನಿ ನಾನು. ಆಯ್ತಟಿ ಆಯ್ತು ಟೈಮ. ಚಿನ್ನೂನ್ ರೆಡಿಯಾಗೇ ಬಿಟ್ರು ನಂಗೆ ಬಿಡಾಕ. ಪಟ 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 ರೆಡಿಯಾಗಿ ಬಿಡ್ತಾರೆ ಅವ್ರು. ಕೆಲಸ ಎಷ್ಟು ತಿನ್ನಾಕಂತೂ ಏನೇನು ತಂದಿಟ್ಟಾರ ನೋಡಿ, ಏನು ತಿನ್ನೋದು ಏನು ಬಿಡೋದು ನನಗೆ ಗೊತ್ತಾಗವಲ್ತ. ಎಷ್ಟೊಂದು ತಿನ್ನಾಕ. ಮತ್ತು ತರಕಾರಿಗಳಂತೂ ಏನು ಹೇಳೋದನ್ನ ಇಲ್ಲ, ತುಂಬಿ ಬಿಟ್ಟಾವ. ಡ ಎಲ್ಲ ಗ್ಯಾಸ್ ಕಟ್ಟಿ ಮೇಲೆ ಪಾತ್ರೆ ತುಂಬ್ತಾವ, ಹಂಗೆ ತರಕಾರಿ ಎಲ್ಲ ಇಟ್ಬಿಟ್ಟಿದ್ದೀನಿ. ಎಷ್ಟೊಂದು ತರಕಾರಿ ಎಲ್ಲ ಚಿನ್ನು ತೊಗೊಂಬಂದಿದ್ದಾರೆ. ಇವತ್ತು ಕಾಯಿಪಲ್ಯದ ಆಗೈತಿ. ಮತ್ತು ಮಧ್ಯಾಹ್ನ ಅಲ್ಲಿ ಊಟ ಮಾಡಿದ್ವಿ ಅಂತಲೇ ಅಡುಗೆ ಎಲ್ಲ ಹಂಗೈತಿ, ಏನು ಬಿಸಿ ಮಾಡಿರಲಿಲ್ಲ. ಹಂಗೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತೀಗ ಕ್ಲಾಸಿಗೆ ಹೋಗೋದದ. ಜುಂಬಾ ಕ್ಲಾಸಿಗೆ ತಪ್ಸಾಕ ಬರೋದಿಲ್ಲ, ಸರ್ ಕಂಪಲ್ಸರಿ ಹೇಳೇ ಬಿಟ್ಟಾರ. ಜಿಮ್ಮಿಗೂ ನನಗೆ ಹೋಗೋದೈತಿ, ಮ್ಯಾಮಗದು ಭಾಳ ಮಿಸ್ ಮಾಡ್ಕೊಳತ್ತೀನಿ. ಆಮೇಲೆ ಹಾಲು ಕಾಸ್ತೇನೆ ಇಲ್ಲಿ, ಹಾಲು ಕಾಶಾಗೈತಿ. ಇವತ್ತು ಒಂದು ಫಂಕ್ಷನ್ಗೆ ಹೋಗಿ ಬಂದಿದ್ದೀವಲ್ಲ, ಅದೊಂದು ಸ್ವಲ್ಪ ವಿಡಿಯೋ ಮಾಡಿ ಎಲ್ಲ ನನಗೆ ಎಡಿಟಿಂಗ್ ಮಾಡಿ ಎಲ್ಲ ಈ ಥರ ಎಲ್ಲ ಬಿಸಿ ಮಾಡಿಟ್ಟು ಅಂದ್ರೆ ಬಾದಾಗೆಲ್ಲ. ಪಾತ್ರೆ ಒಂದು ಅದಾವ ಇಲ್ಲಿ, ಒಂದು ಸ್ವಲ್ಪ ಮ್ಯಾಲಿನ ಪಾತ್ರೆ ಹಚ್ಚಿರ್ತಾಳೆ ಅವಳು. ಸಮ್ಮೂನು ಆಮೇಲೆ ರಾತ್ರಿನ ಬರ್ತಾಳಂತ ಅಪ್ಪನ ಜೊತೆ. ಅಷ್ಟು ತನಕ ಸ್ವಲ್ಪ ಚಹಾ ಕುಡ್ದ ವಿಡಿಯೋ ಎಡಿಟಿಂಗ್ ಮಾಡಿ ಆಮೇಲೆ ಪಟ್ನ ರೆಡಿಯಾಗಿ ಬಿಡೋಣಂತ. ಯಾಕಂದ್ರೆ ಟೈಮೇ ಇಲ್ಲ ಈಗ, ಭಾಳ ಗಡ್ಬಡಿ ಗಡ್ಬಡಿ ಆಗ್ಬಿಟ್ಟೈತಿ ಈಗ. ಕರೆಕ್ಟ್ ಟೈಮ್ದಾಗ ರೆಡಿ ಆದೆ. ಇದು ಐದು ನಿಮಿಷ ಮುಂದೆ ಐತೆ ವಾಚ. ಚಿನ್ನು ಬಿಡಾಕ ಬರತ್ತಾರ.
ಬೇಗ ರೆಡಿ ಆದ ಅಂತಲೇ ಖುಷಿ ಆಗೈತಿ. ಸುಮ್ಮನೆ ಲೇಟ್ ಮಾಡಿ ಹೋಗೋ ಸರಿ ಆಗಲ್ಲ, ಟೈಮ್ ಆಗೈತಿ. ಹುಡುಗರು ಬರೋರು ಅದಾರ, ಆಮೇಲೆ ಬರ್ತಾರ. ಇವತ್ತಂತೂ ಸಾಕು ಸಾಕಾಯ್ತು, ಹೋಳಿಗೆ ಎಲ್ಲ ಇಳಿಸ್ಬಿಟ್ರು ಸರ್. ಯಾಕೆ ಮತ್ತೆ ಇಲ್ಲಿ ಗಾಡಿ ತಗೊಂಡವ್ರ ಅವ್ರ? ಹಾ, ನಂಬರ್ ಹಚ್ಚಿ ಬಂದ್ರಿ? ಈಗ ಹೋಗೋದೈತೆ? ಅವಾಗಿಂದ ಏನ್ ಮಾಡಿದ್ರಿ? ಹ್ಮ್ ಈಗ ಕರ್ದಾರು.
ಅಂದ್ರೆ ನೀವು ಕರ್ಕೊಂಬರಕ್ಕಾಗಲ್ಲ.
ಹಾ, ಇಲ್ಲೇ ಬಾಜುಕ ಐತಲ್ಲ ಅದು ಈ ಸೈಡ್.
ಹಾಂ, ಬನ್ನಿ. ಹ್ಞೂ.
ಎಷ್ಟೊಂದು ಎಮ್ಮಿಗಳು ನೋಡಿ. ಎಲ್ಲ ಮನೆ ಹೋಗ್ತಾ ಇದೆ. ಬೆಳಿಗ್ಗೆ ಬಂದಿರ್ತಾವ ಹೊರಗಡೆ, ಸಾಯಂಕಾಲ ಮಠ ಹೊರಗೆ ತಗೊಂಡ ಮತ್ತೆ ಕರ್ಕೊಂಡು ಹೋಗ್ತಾರೆ. ಲೈನ್ ಹತ್ತಿದಾವ ನೋಡಿ. ಹಿಂಗ ಒಂದ್ರ ಹಿಂದೆ ಒಂದ್ರ ಹಿಂದೆ ಹಿಂಗೆ ನಡ್ಕೋತ ಹೋಗ್ತಾ ಇರ್ತಾವ. ಮತ್ತೆ ಇಲ್ಲಿ ಬಂದ್ವು ನೋಡಿ. ಏಥರ್ ಹೆಸರು ಹೆಂಗಿದೆ ಅಲ್ಲ ರೀ? ಬಜಾಜ್, ಹೋಂಡಾ ಎಲ್ಲ ಆಯ್ತು. ಈಗ ನಮ್ಮ ಹೊಸ ಹೆಸರಂದ್ರೆ ಏಥರ್ ಅಂತ. ಫುಲ್ ಟೈರ್ಡ್ ಆಗೈತಿ, ಫುಲ್ ಕೆಂಪಾಗೈತಿ ಮುಖ. ಮತ್ತು ಚಿನ್ನು ಎಲ್ಲಿ ಕರ್ಕೊಂಡ್ ಬಂದಾರ ನೋಡಿ. ಶೋರೂಮ್ ಅಂತೂ ಮಸ್ತ್ ಐತಿ. ಒಳಗಡೆ ಭಾಳ ದೊಡ್ಡ ಇದೆ. ಮೊನ್ನೆ ತೋರಿಸಿದ್ದೀನಿ ನಾನು ನಿಮಗೆ. ನಾನಂತೂ ಮೆಟ್ಲ ನಡಿತೀನಿ. ಎರಡು ಟೈಪ್ ಮಾಡಿದಾರೆ ಇದು ಗಾಡಿ ಹೋಗಾಕ, ಗಾಡಿ ತೊಗೊಂಡ್ ಬರಾಕ. ಈ ಕಡೆ ಮೆಟ್ಲ. ಹಾಯ್, ಚೆನ್ನಾಗಿದೆಯಾ? ಕೌಶಲ್ಯ
ಹಾಂ ಮ್ಯಾಮ್, ಕೌಶಲ್ಯ.
ಫುಲ್ ಜಿಂಬಾದಿಂದ ಇಲ್ಲೇ ಕರ್ಕೊಂಡ್ ಬಂದಿದ್ದಾರೆ. ಫುಲ್ ನಶಾ ಆದಂಗೆ ಆಗ್ಬಿಟ್ಟೈತೆ ನಂಗೆ.
ಮ್ಯಾಮ್ ಬಂದಿರೋದ್ರಿ ನಿಮ್ಮ ಮಗಳು.
ಅವ್ರದ್ದು ಬಂದಿಲ್ಲ, ಬಂದು.
ಅಲ್ಲ ಅವಳು. ವಾವ್, ನನಗೆ ಬೇಕಾಗೈತಿ ಇದು. ಇಲ್ಲೇ ಇದೆ ಬಿಸಿ ಬಿಸಿ ಕಾಫಿ. ಕಾಫಿ ಅಂತ ಏನು ಕುಡಿಯಲ್ಲ ನಾನು, ಟೀ ಕುಡಿತೀನಿ. ಎಷ್ಟೊಂದು ಹೊಗೆ ಹೋಗ್ತದೆ. ಸ್ಟ್ರಾಬೆರಿ ಎಷ್ಟು ಮಸ್ತ್ ಮಾಡ್ಯಾರ ನೋಡಿ ಅದು. ಒಂಥರ ಏನು ಸ್ಕ್ರೀನ್ ಅದು.
Yes sir, good evening. ನೀವು ಇಲ್ಲಿ ಬೆಳಗಾಂದವರು?
ಏ ಇಲ್ಲ ಸರ್, ಧಾರವಾಡ.
ಹೌದು.
ಹ್ಞೂ.
ಅಂದ್ರೆ ಈಗ ಇಲ್ಲೇ ಇರ್ತೀರಿ ಬೆಳಗಾವ್ದಾಗ?
ಬೆಳಗಾವ್ ಹಾಂ ಇರೋದಿಲ್ಲ ಈಗ ಸದ್ಯ.
ಒಂದು ಆಧಾರ್
ಆತ್ರಿ ಫೈವ್ ಇಯರ್ಸ್.
ಎಲ್ಲಿ, ಹನುಮಾನ್ ನಗರ?
ಆಧಾರ್ ಬಂದದ ರೀ ಆಲ್ರೆಡಿ.
ಈಗಾಗಲೇ ಬಂದದ್ದು ನೋಡಿ, ಒ ಟಿ ಪಿ ಬಂದದ್ದು ಏಥರ್ ಕಡೆಯಿಂದ. ಅದ್ರಾಗ ಕಿರಣ ಸರ್ ಇರುವಾಗಿಲ್ಲ ನಿಮಗೆ.
ಯಾಕಂದರೆ ಭಾಳ ಭಾಳ ದಿನದಿಂದ ತೊಗೊಳೋದಿತ್ತು. ಭಾಳ ದಿನ ಅಂದರು ಭಾಳ ವರ್ಷ ಆಯ್ತು. ಒಂದೇ ಗಾಡಿ ಮೇಲೆ ನಡೆದಿತ್ತು ಅಣ್ಣ ತಂಗಿ ಅವರ.
ಇಬ್ಬರು ಮಕ್ಕಳು, ಮಗ ಒಬ್ಬ ಮಗಳು.
ಹಾಂ, ಹೊಸ ಗಾಡಿ, ಮನೆಗೆ ಹೊಸ ಅತಿಥಿ ಬರ್ತಾ ಇದೆ ಅಂದಮೇಲೆ
ಮಗ ಈಗ ಹೊಸದಂದ್ರೆ ಎಲ್ಲ ಹೊಸದೇ.
ಅದೇ ಅಲ್ಲ, ಏನು ಗಾಡಿ ಅಂದ್ರು ಅದು ಭಾಳ ಅಟ್ಯಾಚ್ಮೆಂಟ್ ಇರ್ತದೆ. ಬಲೇನು ಬಲೇನೋ ಜೊತೆ ಇನ್ನೊಂದೀಗ ಸಣ್ಣದ.
ವೆಹಿಕಲ್ ಬಂದ್ಮೇಲೆ, ಇಲ್ಲಿ ಬಂದ್ಮೇಲೆ ಕಾಲ್ ಕೊಡಿ.
ಹಾಂ ಹಾಂ.
ಆಮೇಲೆ ನಿಮ್ಮ ಕಡೆ ನಾವು ಯಾವಾಗ ತೊಗೊಂಡು ಹೋಗುದು ಅಂತ ಹೇಳ್ತೀವಿ.
ಅದೇ ಜಿಮ್ ಚಾಲು ಐತೆ ನೋಡಿ. ಎಲ್ಲ ಸಾಯಂಕಾಲ ಹುಡುಗರೆಲ್ಲ ಭಾಳಷ್ಟು ಬರ್ತಾರಂತ. ಬಂತಪ್ಪ ಮನೆ, ನಡೀರಿ. ನಂಗಂತೂ ಫುಲ್ ಎಕ್ಸಸೈಸ್, ಫುಲ್ ವರ್ಕೌಟ್. ಮತ್ತು ಅಪ್ಪು ಕರೆಯಕ್ಕೆ ಹೋಗೋ ಸಲುವಾಗಿ ಮತ್ತು ಕಾರ ಇಲ್ಲಿ ನಿಂತೈತೆ ನೋಡಿ. ಎಷ್ಟೊಂದು ಕೆಲಸ ಮಾಡ್ತದಪ್ಪ. ಹೌದ?
ಅಪ್ಪ.
ಅಪ್ಪ ಕಾರಲ್ಲಿ ಇಟ್ಟು ಬರತ್ತಾರಲ್ಲ, ಅಪ್ಪು ಕರ್ಕೊಂಬರ್ಬೇಕಲ್ಲ ಮತ್ತೆ. ಮೊದ್ಲು ಅವ್ರು ಫೋನ್ ಮಾಡ್ತಾರಂತ. ಆಮೇಲೆ ಡನ್, ಕಂಗ್ರ್ಯಾಚುಲೇಷನ್ಸ್.
ಎಲ್ಲ ಇಲ್ಲೂ
ಅದ ಅದ ನೋಡೋದು ಎಲ್ಲದಕ್ಕೂ ಒಂದು ಟೈಮ್ ಇರ್ತದೆ. ಇದು ಹಚ್ಕೊಂಡು ಕ್ರೀಮ್ ವಾಸನೆ ಬರ್ತಾ ಇದೆ, ಮುಖ ಎಷ್ಟು ಫ್ರೆಶ್ ಅನ್ನಿಸ್ತಾ ಇದೆ. ಮಾಸ್ಕ ತಲೀಗ, ಹೌದಾ? ನಂಗಂತೂ ಫುಲ್ ಇವತ್ತು ವರ್ಕೌಟ್ ಮಾಡಿಸ್ಬಿಟ್ರು ಸರ್. ಹಾಂ, ಯಾಕಂದ್ರೆ ಹೋಳ್ಗೆ ಬೇರೆ ಅಲ್ಲಿ ತಿಂದು ಹೋಗಿದ್ದೆ.
ಎಲ್ಲಿ?
ಇವತ್ತಲ್ಲಿ ಅಲ್ಲಿ ಕುರ್ಚಿಕರ ಅವ್ರದ್ದು ಸ್ವಲ್ಪ ಎಷ್ಟು ತಿಂದ್ರ.
ಅಪ್ಪ ತಿಂದಲ್ಲ.
ಆಮೇಲೆ ಫುಲ್ಲು ಮಧ್ಯಾಹ್ನ ಊಟ ಆಗಿತ್ತು, ಹೋಳ್ಗೆ ತಿಂದಿದ್ದೆ, ಅನ್ನ ಸಾರೇನು ತಿಂದಿರಲಿಲ್ಲ. ಅಲ್ಲಿ ವರ್ಕೌಟ್ ಮಾಡುವಾಗ ಎಷ್ಟು ತ್ರಾಸ ಆಗ್ತಾ ಇದೆಯಲ್ಲ, ಫುಲ್ ಹೆವಿ ಆಗ್ತಾ ಇದೆ. ಬೆವರಂತೂ ಸೋರಿದ್ದ ಸೋರಿದೆ, ಎಲ್ಲ ಕೆಂಪು ಮುಖ ಆಗೈತಲ್ಲ, ಫುಲ್ ಕೆಂಪಾಗೈತೆ ನೋಡಿ ಮುಖ ಎಲ್ಲ. ಬೆವರು ಬಂದು ಎಲ್ಲ ಇಲ್ಲೆಲ್ಲ. ಹ್ಞೂ, ಅದು ತೊಗೊಂಡು ಅದು ತಗೋಬೇಕಂತ ಬೇಕಂತ ಮಾಡೋದೈತಪ್ಪು ಬಂದಮೇಲೆ. ಆಮೇಲೆ ಅದು ಗಾಡಿ ಕವರ್ ಡ್ಯೂಟಿ ಮುಗಿಸಿ ಬನ್ನಿ. ಆಯಿತು, ಚಲೋ ಆಯ್ತು. ಅದೇ ಸಮೂಹ ಅಲ್ಲಿ ಗಾಡಿ ಐತೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಅಲ್ಲಿ ಇದ್ರು ಜುಂಬಾಗ ಹೋದಾಗ ಅಪ್ಪ ಅಲ್ಲಿಗೆ ನಂಗೆ ಕರ್ಕೊಂಡು ಹೋಗಿದ್ರು ಗಾಡಿ ಕಡೆ. ಆಮೇಲೆ ಗಾಡಿ ತೊಗೊಳಕ್ಕೆ ಹೋಗಿದ್ದು, ಅಲ್ಲಿ ಭೇಟಿಯಾಗಕ್ಕೆ ಹೋದಾಗ ಆಮೇಲೆ ಸಮೂಹ ಸಂಜೆನ ಗಾಡಿ ಮೇಲೆ ಬಂದ ಅಂತ. ಚಲೋ ಅದು. ಅಪ್ಪ ಅವಾಗಿನ ದಾರಿಗೆ ಕೂತಾರ ಬರೋ ಸಲುವಾಗಿ ಆ ಕಡೆ. ಮತ್ತು ಈಗ ಬಟ್ಟೆ ಚೇಂಜ್ ಮಾಡಿ ಮತ್ತು ಎಲ್ಲ ಹೆಂಗಾಯ್ತು? ಇದೇನು ಹಾಕ್ಕೊಂಡು?
ಹೌದು, ಇನ್ನೂ ತೆಗ್ದೇ ಇಲ್ಲ. ಡಬ್ಬ ವಾಪಸ್ ತೊಗೊಂಬಂದ ಊಟ ಮಾಡ್ಕೊಂಡೆ ತೊಗೊಂಡು ಹೋಗಿದ್ದಲ್ಲ. ನಾಳೆ ಮತ್ತೆ ಅದನ.
ನಾಳೆ ಬೆಳಗಿಂದ ಸಾಯಂಕಾಲ.
ಹಾಂ, ಓಕೆ, ಆಯಿತು. ಶಾಂಭವಿ
ಹ್ಮ್. ಏನಾಯ್ತು?
ಏನು ಕೇಳತ್ತಿದ್ರಂತ ನೋಡಿ, ಶಾಂಭವಿ ಫ್ರೆಂಡ್ಸ್ ಕೇಳತ್ತಿದ್ರಂತ ನೋಡಿ, ನಿಮ್ಮನ್ನ ಅಷ್ಟು ಹೆಂಗೇನು ದುಡ್ಡು ಗೋಳೆ ಮಾಡ್ಯಾನೋ ಮತ್ತು ಏನೋ ಖರ್ಚದು ಮಾಡ್ಯಾನೇನಿಲ್ಲ, ಅದು ಹೆಂಗೆ ಸಾಧ್ಯ ಆಯ್ತಂತ. ನೀ ಹೇಳ್ತಿ ಅದ್ರ ಬಗ್ಗೆ ಒಂದು ಎರಡು ಮಾತು? ಹಾಂ,
ಅಷ್ಟ ಮಾಯಿ ಆಯ್ತಲ್ಲ.
ಅಲ್ಲ, ಕಮಾಯಿ ಇದ್ರೂ ನಿನಗೇನು ಅಂತ ಪ ಖರ್ಚು ನಿನಗೇನು ತೊಗೋಬೇಕಂತ ಅನಿಸ್ಲಿಲ್ಲ ಹಿಂಗೆ ಯಾವ ಅಂದರೆ ಇಷ್ಟೆಲ್ಲ ಇದು ಎಷ್ಟು ದೊಡ್ಡ ದೊಡ್ಡ ಕನಸುಗಳು ಇರ್ತಾವೆ. ಹಾಂ,
ದೊಡ್ಡ ದೊಡ್ಡ ಕನ್ಸು ಇಟ್ಕೊಂಡ್ರೆ ಹತ್ತತ್ತ ಅಷ್ಟು ಗೋಡೆ ಮಾಡ್ಕೊಂಡು ತುಂಬ ದೊಡ್ಡ ಆಗೋದು.
ಹೌದಾ, ಖರೆ. ಆದರೂ ಅಂದ್ರೆ ನಿನಗೇನು ತೊಗೊಳ್ದ ಅವಳಿಗೆ ಕೊಡಿಸ್ಬೇಕಂತ ಹೆಂಗೆ ಬಂತು ನಿಂಗೆ ತಲೆಯಾಗದ?
ನನ್ನ ಕಡೆ ಐತಲ್ಲ ಎಲ್ಲ.
ಇಲ್ಲ, ಈ ಫೋನ್ ಅದು ಅಂಥದ್ದು ಏನೂ ಇಲ್ಲ.
ಹ್ಞೂ ಹಾಂ ಅದ ಹಾಂ ಇದೆ.
ಮತ್ತು ಬೈಕ್ ಎಲ್ಲೈತಿ? ಬೈಕ್ ಎಲ್ಲೈತಿ? ಅಪ್ಪ ಇಟ್ಟಿದ್ ಕರೆಗೆ ಇಲ್ಲೇ ನೋಡ್ಬಿಟ್ಟ, ಇಲ್ಲೇ ನೋಡ್ಬಿಟ್ಟ.
ಈ ಥರದ ಇದೆ.
ಇವತ್ತೇನು? ಹಾಂ
ಇಷ್ಟು ಸಣ್ಣದು. ಹ್ಞೂ ಇದೇನು ಮಾಡೋದು? ದೊಡ್ಡದು ಮಾಡೋದಿಲ್ಲ.
ಹಾಂ, ಅದು ಎಲ್ಲಿಟ್ಟಾರೇನೋ ಅಪ್ಪ, ಇನ್ನೂ ನೋಡಿಲ್ಲ ನಾವು.
ಅದೆಲ್ಲ. ಹ್ಞೂ
ಹಾ.
ಇಲ್ಲ ಇಲ್ಲ, ನಾವು ಫಂಕ್ಷನ್ ಅವರು ಕುಡ್ಚಿಕರ್ ಅವ್ರದ್ದು
ಹೌದೇ ಸಮೂಹ ನೋಡಿಲ್ಲ.
ನಿಂತಿ ಬಿಡ್ದಾಗ ಬ್ಯಾಗ್ ಒಂದು ಇಲ್ಲಿ ಸಮುದ್ರ ಒಂದು ಇಟ್ಟಿದ್ದೆ ನಾನು.
ಫಂಕ್ಷನ್ ಹೋಗಿದ್ದೆ.
ನೋಡಿ ನೋಡಿ ಕೇಳ್ತಾರೆ ಅಂತೇಳಿ ಆಲ್ಬಮ್ ಬಂದಿದ್ದೇನೆ ಅಂತೇಳಿ.
ಅದ.
ಹ್ಞೂ
ಕ್ಯಾಲೆಂಡರ್ ಇದೆ ಪ್ರತಿ ಇದು ನಮ್ಮ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ನಮ್ದು ನೋಡಿ.
ಇದು ಸೇಮ್.
ಹಾಂ, ಸೇಮ್ ಎಲ್ಲ. ಮತ್ತು ಆಫೀಸದು ಒಂದು ಮಾಡ್ಯಾರಂತ,
ಅದು ದೊಡ್ಡದು ಅದೆಲ್ಲ
ಮ್ಯಾಗ ಇಟ್ಟೇನೆ
ಮ್ಯಾಗಿಟ್ಟಾರಂತ ನಿನ್ನ ಕಡೆ.
ನೋಡೋದೇ ಇಲ್ಲ.
ಆಲ್ಬಮ್ ಇಲ್ಲಿ ಇದಾವೆ ಎರಡು.
ಹ್ಞೂ,
Mini album, calendar mini album ಇಲ್ಲಿ ಸಮ್ಮ ಕಡೆ ಒಂದು ಕಡೆ ಇಟ್ಟೇನೆ.
ಒಂದೂವರೆ ಆಯಿತು. ನಾ ವಿಡಿಯೋ ಎಡಿಟಿಂಗ್ ಮಾಡ್ಕೋತ ಕೂತಿದ್ದೆ. ಮತ್ತು ನಿದ್ದೆ ಅಂತೂ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಬರತ್ತೆ. ಶಾಂಭ ಆಯ್ತು ಮಗು ಬೇ ಸ್ನಾನ ನಿಂದ? ಹಾಂ, ಶಾಂಭವಿನೂ ಎಷ್ಟೋ ತನಕ ಕೂತಾಳ ನೋಡಿ ಈಗ. ನಂಗಂತೂ ಭಾಳ ಕೆಟ್ಟ ನಿದ್ದೆ ಬಂದೈತಿ. ಈ ಜುಂಬಾ ಮಾಡಿ ಬಂದ್ಮೇಲೆ ಭಾಳ ಅಂದ್ರೆ ಭಾಳ ಸುಸ್ತಾಗ್ತದೆ. ಸಾಯಂಕಾಲ ಇಷ್ಟು ಲೇಟಾಗಿ ನಿದ್ದೆ ಮಾಡ್ತಾ ಇದ್ದೀನಲ್ಲ, ಭಾಳ ಇದಾಗ್ತಾಯಿದೆ ನನಗಂತೂ. ನಿದ್ದೆನೂ ಸರಿಯಾಗಿ ಆಗ್ತಾಯಿಲ್ಲ. ಆಮೇಲೆ ಈಗ ಮತ್ತು ಫಂಕ್ಷನ್ಗಳು ಅದು ಇದು ಭಾಳ ಅದಾವೆ ನಮ್ದು, ಹಂಗೆ ನಡ್ದಾವ. ಅದ್ರಾಗ ಮತ್ತು ಇದು ಇನ್ನೊಂದು ಸ್ವಲ್ಪ ಎಲ್ಲ ವಿಡಿಯೋಗಳು, ಬೇರೆ ಫಂಕ್ಷನ್ದೆಲ್ಲ ವಿಡಿಯೋ ಎಡಿಟಿಂಗ್ ಮಾಡೋದು ಅದು ಎಲ್ಲ ಮಾಡ್ತೀನಿ. ಈಗ ಸದ್ಯಾಗ ಹನ್ನೊಂದುವರೆ ಆಗೈತಿ. ಮತ್ತು ನಂಗೆ ಏನು ಊಟ ಬೇಡ, ಮಧ್ಯಾಹ್ನ ಅಲ್ಲಿ ಫುಲ್ ಊಟ ಮಾಡಿದ್ದೀನಿ. ಮತ್ತೀಗ ಹೋಗಿ ಮೊದಲೇ ನಿದ್ದೆ ಬಂದೈತೆ ನನಗೆ, ಏನೂ ಬೇಡ ಆಗೈತಿ, ಈಗ ಬರೀ ನನಗೆ ನಿದ್ದೆ ಬೇಕಾಗೈತಿ.
ಈಗ ಕಣ್ತುಂಬ ನಿದ್ದೆ ಮಾಡ್ತೀನಿ. ಮತ್ತು ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ ನಾನು. ಆಮೇಲೆ ನಿಮ್ಗೆ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡಿ. ಒಳ್ಳೆ ಒಳ್ಳೆ ವಿಡಿಯೋಗಳು ನಿಮ್ಗೆ ತೊಗೊಂಬರ್ತೀವಿ, ನೋಡ್ತಾ ಇರಿ. ಮತ್ತು ಹಿಂಗೆ ಈ ಮನೆ ಮಗಳನ್ನ ಸಪೋರ್ಟ್ ಮಾಡ್ತಾಯಿರಿ. ಭಾಳ ಜನ ಶಾರ್ಟ್ಸ್ಗಳು ನೋಡ್ತಾ ಇದ್ದೀರಾ. ಆಕಾಶದಾಗೆ ಯಾರು ಈ ಮಾಯಗಾರನು ಆ ಸಾಂಗ್ನು ನೋಡ್ತಾ ಇದ್ದೀರಾ. ಆಮೇಲೆ ಅದರ ಶಾರ್ಟ್ಸ್ಗಳು ನೋಡ್ತಾ ಇದ್ದೀರಾ. ಆಮೇಲೆ ನಮ್ಮ ಮನೆಯವ್ರದ್ದು ಧೋತಿದ ಸುಲಭವಾಗಿ ಧೋತಿ ಹೆಂಗೆ ಹಾಕೋದು ಅಂತ ಹೇಳಿ ಅದು ಕಳಿಸಿದ ಶಾರ್ಟ್ಸ್ ಅದಂತೂ ಹದಿನೈದು ಸಾವಿರ ತನಕ ಓಡೋದ. ಮತ್ತು ಸಬ್ಸ್ಕ್ರೈಬರು ಭಾಳ ಆಗಿದ್ದೀರಾ. ಹೊಸವಾಗಿ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿರಲ್ಲ ಎಲ್ಲರಿಗೂ ನಮ್ಮ ಕಡೆಯಿಂದ ನಿಮಗೆ ಧನ್ಯವಾದ. ನಮ್ದು ಭಾಳಷ್ಟು ವಿಡಿಯೋಗಳು ಅದಾವೆ ನೋಡಿರಿ. ಈ ಮನೆ ಮಗಳನ್ನ ಸಪೋರ್ಟ್ ಮಾಡಿರಿ ಮತ್ತು ಕಮೆಂಟ್ಗಳು ಮಾಡ್ತಾಯಿರಿ. ಮತ್ತು ಏನು ನಮ್ಮಲ್ಲಿ ಬದಲಾವಣೆ ಬದಲಾವಣೆಗಳನ್ನು ಏನು ಮಾಡಬೇಕು, ಏನು ನಮ್ಮ ಏನು ನಾವು ಯಾವ ನಮ್ಮದು ಯಾವ ತಪ್ಪು ಸರಿ ಅಂತ ಹೇಳಿ ನಮಗೆ ತಿದ್ದಿ ತೀಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳಷ್ಟು ಧನ್ಯವಾದ ನೋಡಿ. ಮತ್ತೆ ನಾಳೆ ಸಿಗ್ತೀನಿ ಮತ್ತು ಒಳ್ಳೆ ಒಳ್ಳೆ ವಿಡಿಯೋ ನಿಮ್ಮ ಸಲುವಾಗಿ ತೊಗೊಂಬರ್ತೀನಿ.